ಎಲ್ರಿಗೂ ನಮಸ್ಕಾರ and welcome back to our YouTube channel. So ಈಗ Vaishu ಬಂದಿದ್ದಾಳೆ, ಅಂದರೆ ಹೆಬ್ಬಾಳ ಹತ್ರ ಇದ್ದಾಳಂತೆ. ಅವಳನ್ನ ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಿದ್ದೀನಿ. ಸೊ ನೀವು ಬನ್ನಿ. ನಾನು ಬಂದಾಯಿತು, ಅಂದರೆ ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀನಿ. ಅವಳಿಗೆ ಕಾಲ್ ಮಾಡಿದೆ ಎಲ್ಲಿದ್ದೀಯ ಅಂತ. ಅವಳು ಇನ್ನೂ ಎಲ್ಲೋ ಇದ್ದಾಳಂತೆ, ಅಂದರೆ ಒಳ ಒಳ ದಾರಿಯಿಂದ ಕರ್ಕೊಂಡು ಹೋಗ್ತಿದ್ದಾಳಂತೆ. ಹಾಗಾಗಿ ಅವಳು ಇನ್ನೂ ಬರಬೇಕಷ್ಟೇ. ಬಟ್ ಸಿಕ್ಕಾಪಟ್ಟೆ ಚಳಿ ಉಂಟು, ಬೆಳಿಗ್ಗೆ ಎದ್ದು ಬರಲಿಕ್ಕೆ ಮನಸ್ಸಾಗಿಲ್ಲ. ಬಟ್ ಏನು ಮಾಡೋದು, ಅವಳಿಗೆ ದಾರಿ ಗೊತ್ತಿಲ್ವಲ್ಲ. ಲಾಸ್ಟ್ ಟೈಮ್ ಬಂದಿದ್ಲು ಮೊನ್ನೆ, ಬಟ್ ಗೊತ್ತಾಗಲ್ವಲ್ಲ ಬರಲಿಕ್ಕೆ. ಲಗೇಜ್ ಬೇರೆ ಅವಳಿಗೆ ಜಾಸ್ತಿ ಇದೆ, ಇಲ್ಲಾಂದರೆ ಲೊಕೇಶನ್ ಕಳಿಸಿ ಬಾ ಅಂತಿದ್ದಿರಬೇಕು. ಸಿಕ್ಕಾಪಟ್ಟೆ ಚಳಿ ಉಂಟು. ಎಸ್, ಇನ್ನು ಅವಳು ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Stay tuned. ಇವಾಗ ತಿಂಡಿ ತಿನ್ಲಿಕ್ಕೆ ಹೋಗ್ತಿದ್ದೀವಿ ನಾನು, Vaishu ಮತ್ತು ಪೂಜಾ. Vaishu ಬಂದು ಖುಷಿಗೆ ನಾವು ಮನೇಲಿ ಅಡುಗೆನೇ ಮಾಡಿಲ್ಲ. Vaishu ತಾಳಿ ತೂವನು ಹಾಂ ಎಲೆ ಮಲ್ಪೋಡು ಇಲ್ಲಿಂದಾನೆ ಒಪ್ಪಲ್ಲ ಅಲ್ಟರ್ನಿತ್ತು ಪಾತ್ರೆ ನಂಡ ನೆಟ್ಟಿ ಒಂದೊಂದು ಕ್ಯಾಮ್ರಾ ಇತ್ತು.
ಚಳಿ.
ಅವಳು ಬೆಡ್ಶೀಟ್ ಹಾಕೊಂಡು ಕೂತಿದ್ದಾಳೆ. ಹೆಂಗ್ ನಾನು ಇಲ್ಲಡ್ಬಿಡ್ದು ಬೈತೆ.
ಎಲ್ಲ ಬಸವ ಯಾನ್ ಜೀನ್ಸ್ ಟಾಪ್ ಏನಕ್ಕೆ ಆತ್ ಪಸ ಇದೊಂದಿಜ್ಜವ.
ಪಾಟ್ರೆ ಗಿಜ್ಜತನಿಗಲ್ಲೇ ಗಾಡೇಜ್ ಅಡ್ಡ ದೀತೆ ಪಸೊನಿ.
ಒಂದಾ?
ಹ್ಞೂ ಹೆಂಗೆ ಬರ್ಚು.
ಎಸ್, ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ದಾಗೆ Vaishuಗೆ ಕೆಲಸ ಕನ್ಫರ್ಮ್ ಆಗಿತ್ತು. ಹಾಗಾಗಿ ಅವಳು ಈ ಸಲ ಬರಬೇಕಾದ್ರೆ ಲಗೇಜ್ ಸಮೇತನೇ ಬೆಂಗಳೂರಿಗೆ ಬಂದುಬಿಟ್ಲು. ಆ್ಯಂಡ್ ಅವಳು ಎಷ್ಟೊಂದು ಲಗೇಜ್ ತಂದಿದ್ಲು ಅಂತ ನೀವು ನೋಡ್ತಿರ್ಬೋದು. ಅವಳು ಬಂದು ಸ್ವಲ್ಪ ಹೊತ್ತಾದಮೇಲೆ ನಾವು ತಿಂಡಿ ತಿನ್ನೋಕ್ಕಂತ ಹೋಟ್ಲಿಗೆ ಹೋದ್ವಿ. ಅಲ್ಲಿ ತಿಂಡಿನ ತಿನ್ಕೊಂಡು ರೂಮಿಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಅವಳು ತಂದಿರುವಂಥ ಲಗೇಜ್ನೆಲ್ಲ ಅನ್ಪ್ಯಾಕ್ ಮಾಡ್ತಿದ್ವಿ. ಅವಳು ಎಷ್ಟೊಂದು ಬಟ್ಟೆ ತಂದಿದ್ಲು ಅಂದರೆ ಅವಳಿಗೆ ಗೊತ್ತಿಲ್ಲ ಅವಳು ಯಾಕೆ ಅಷ್ಟೊಂದು ತಗೊಂಡು ಬಂದ್ಲು ಅಂತ. ಅದನ್ನೇ ಡಿಸ್ಕಸ್ ಮಾಡ್ತಿದ್ವಿ ನಾವು. ಅದಾಗಿ ಸ್ವಲ್ಪ ಹೊತ್ತು ಚಿಟ್ಚಾಟ್ ಮಾಡಿದ್ವಿ. ನಾವು ಎಷ್ಟು ಮಾತಾಡಲಿಕ್ಕಿತ್ತು ಅಂತಂದರೆ ತುಂಬ ದಿನ ಆಗಿತ್ತು. ನಾವಿಬ್ಬರು ಚಿಟ್ಚಾಟ್ ಮಾಡಿದೆ, ಗಾಸಿಪ್ ಮಾಡಿದೆ. ಆ್ಯಂಡ್ ಬೆಸ್ಟ್ ಫ್ರೆಂಡ್ ಜೊತೆ ರೂಮ್ ಶೇರ್ ಮಾಡೋದಂತೂ ನಿಜವಾಗ್ಲೂ ಫನ್ನಿ ಅಂತ ಹೇಳ್ಬೋದು. ಆ್ಯಂಡ್ ನಮ್ಮಿಬ್ರು ಮಧ್ಯೆ ಬಲಿಪಶು ಆಗಿರೋದು ಪೂಜಾ ಅಂತ ಅನ್ಸುತ್ತೆ. Because ನಾವು ಅಷ್ಟು ಮಾತಾಡ್ತೀವಿ, ಅಷ್ಟು ಕಿರ್ಚ್ತೀವಿ, ಅಷ್ಟು ಜಗಳ ಆಡ್ತೀವಿ, ಪಾಪ ಅನ್ಸುತ್ತೆ ಅವ್ರನ್ನ ಮಾತ್ರ ನೋಡಿದರೆ. ಆ್ಯಂಡ್ ಅವಳು ಬಂದು ಲಗೇಜ್ ಎಲ್ಲ ಅನ್ಪ್ಯಾಕ್ ಆದಮೇಲೆ ನಾವು ಒಂದು ಕಡೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅನ್ನೋದು ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗತ್ತೆ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹೆಂಗೆ ತುಂಬಿಸಿರ್ತಾಳೆ ನೋಡಿ, ಎಲ್ಲ ಬಿಸಾಕ್ತಿದ್ದಾಳೆ. ಅದು ನೈಟ್ ಬಸ್ ಆಯ್ತಾ? ಹೌದಾ? ಹಾಂ, ಅದು ಕಡೆಯಲ್ಲಿ ಅದೆಲ್ಲಿ ತೋರ್ತದಂತ ಅಲ್ಲಿದ್ದು. ಅವಳು ಇಡ್ತಿರೋದು ನೋಡಿ, ಅದು ಹೆಂಗೆ ಇಡ್ತಿದ್ದಾಳೆ ಅಂತ.
ಚಾನಲ್. ಸೊ ನಾವಿವಾಗ ಫಿನಿಕ್ಸ್ ಮಾಲ್ ಆಫ್ ಏಷ್ಯಾಕ್ಕೆ ಹೋಗ್ತಿದ್ದೀವಿ.
ಹ್ಮ್
ಆಟೋ ಬುಕ್ ಮಾಡಿದೀವಿ. ಅವನೆಲ್ಲೋ ಬರ್ತಿದ್ದ ಬರ್ತಿದ್ರು ಅವರು ಬರ್ತಿದ್ದವ್ರು ಪುನಃ ರಿಟರ್ನ್ ಹೋಗಿದ್ದಾರೆ. ನಾವು ಅಂತ ಕ್ರಿಸ್ಮಸ್ ಟ್ರೀ ನೋಡ್ಲಿಕ್ಕೆ ಅಲ್ಲಿಗೆ ಹೋಗ್ತಿದ್ವಿ.
ಅಲ್ಲಿ ಒಂದು ಅಂಗಡಿಲಿ ಇತ್ತು, ನಾ ಹೇಳಿದೆ ಅಲ್ಲೇ ಇಳಿವ ಅಂತ.
ಕ್ರಿಸ್ಮಸ್ ಟ್ರೀ ನೋಡ್ಲಿಕ್ಕೆ ಹೋಗ್ತಿದ್ವಿ.
ಬಾಯ್ ಬಾಯ್.
ಸೊ ನಾವಿವಾಗ ಹೋಗ್ತಿದ್ದೇವೆ. ಹೇಗುಂಟು ಎಕ್ಸ್ಪೀರಿಯನ್ಸ್?
ಮಾಲಿಗೆ
ಟ್ರಾಫಿಕ್ ರಿಕ್ಷಾ ಬುಕ್ ಮಾಡಿದ ಎಕ್ಸ್ಪೀರಿಯನ್ಸ್ ಹೆಂಗೆ? ಎಲ್ಲೋ ಬುಕ್
ರಿಕ್ಷಾ ಬುಕ್ ಮಾಡಿದಾದ್ರೂ ಆಗ್ಬೋದು, ಇವಳನ್ನು ರೋಡ್ ಪಾಸ್ ಮಾಡಿ ರೋಡ್ ಪುನಃ ವಾಪಸ್ ತರುದುಂಟಲ್ಲ, ಅದು ಬೇಡ. ಅವಳು ಬರುದೇ ಇಲ್ಲ, ಅದು ಎಳ್ಕೊಂಡು ಅಲ್ಲೇ ಕೈ ಬಿಟ್ಟು ಹಿಂದೆ ಓಡು. ನಾವು ಮುಂದೆ ಹೋಗ್ಲಿಕ್ಕೆ ಸಹ ಇಲ್ಲ, ಅವಳನ್ನು ಬಿಟ್ಟು ಹೋಗ್ಲಿಕ್ಕೆ ಸಹ ಇಲ್ಲ. ಅವಳು ಮತ್ತೆ ನಾವು ಮುಂದೆ ಹೋದ್ರೆ ಅವಳು ಬರುದೇ ಇಲ್ಲ.
ಈಗ ಟ್ರಾಫಿಕ್ ಅಲ್ಲಿ ಇದ್ದೇವೆ. ಅವಳು ಫೋಟೋ ತೆಗಿತಿದ್ಲ, ಅವ್ರ ಸೆಕ್ಯೂರಿಟಿ ಗಾರ್ಡ್ ಬಂದು ಅವಳನ್ನ ಬೆರ್ಸಿದ್ರು.
ಬೆರ್ಸದಿಜ್ಜದೆ ಅದು ಪೊರ್ಲರ್ ತೆಲ್ತೆ ನಗಾಡಿದ್ರು ಅವರು, ಬೆರ್ಸ್ಲಿಲ್ಲ. ಬೆರ್ಸುದಂತೆ ಇಷ್ಟು ಜನ ಇದ್ದಾರೆ, ಇಷ್ಟು ಜನ ಬೆರ್ಸಿದ್ರೆ ಅವ್ರು ಮತ್ತೆ ಮನೆಗೆ ಹೋಗ್ಬೇಕು ಅವ್ರು.
ಹೆದ್ರುಕೊಂಡು ಓಡಿ ಬಂದ್ಲು.
ಅವರಿಬ್ಬರು ನನ್ನನ್ನು ಬಿಟ್ಟು ಹೋಗ್ತಿದ್ದಾರೆ, ವಿಡಿಯೋ ಮಾಡಂತ ಹೇಳು, ನನ್ನನ್ನು ಬಿಟ್ಟು ಹೋದದ್ದು.
ಅಟ್ಲೀಸ್ಟ್ ಬೇರೆ ಕಡೆ ಆದ್ರೆ Vaishu, ಹಾ ಅಟ್ಲೀಸ್ಟ್ ಎಲ್ಲಿ ಅಟ್ಲೀಸ್ಟ್ ಬೇರೆ ಮಾಲಿಗೆ ಹೋದ್ರೆ ಅದ್ರ ಒಂದು ಶಾಪ್ ಆದ್ರೂ ನಮ್ಮಂತವ್ರಿಗಂತ ಇರುತ್ತಾ?
ಹಾ ಹ್ಮ್
ಈ ಮಾಲಲ್ಲಿ ಒಂದೇ ಒಂದು ಶಾಪ್ ಕೂಡ ನಮ್ಮಂತವ್ರಿಗಂತ ಇಲ್ಲ. ನಂಗೆ Vaishu Vaishu ಇಲ್ಲಿ ಏನೋ ತೆಗ್ಸಿ ಕೊಟ್ಟಾಳಂತೆ, ಬರ್ಡೇ ಗಿಫ್ಟ್. ಪೂಜೆ ಸಲ
ಬರ್ಡೇ ಗಿಫ್ಟಾ?
ಹ್ಮ್ ನಂದು ನಾಡ್ದು.
ಯಾರದು ಬರ್ಡೇ? ಸರ್ಚ್ ಮಾಡ್ತಾಳೆ ಆಯ್ತಾ? ಹೋಮ್ ಹಾ
ಜುಡಿಯೋ ಜುಡಿಯೋನೇ ಇಲ್ಲ.
ಜಡ್ಡತ ಒಂದು ಏ ಏನೋ ಮಂತೈ
ಯಾನತಿ ಅಲ್ಲ ಅಲ್ಲ, ಇದೆಲ್ಲಿ ಹೋಗುದು? ಲೆಟರ್ಸ್ ಟೈಪ್ ಅಲ್ಲಿ ಮಾಡೋದು
ಆ ಬಾಳೆ ಹಣ್ಣೆಲ್ಲ ಮಲ್ತೇನೆ ಮಾರೆ.
ಅದಲ್ಲ.
ಆ ಮಲ್ತಲ್ಲ
ಇಲ್ಲಿ ಇರ್ತದೆ ನಾನು ಅಲ್ಲ.
ಒಂದು ಇನಾಗ್ಲು ಮುಗುಲು ಅನ್ಎಜುಕೇಟೆಡ್ ಪಂಡ್ರಲ್ಲ. ಗೆಟ್ ಮ್ಯಾಪ್ ಮೊಬೈಲ್ಗೆ ಸರ್ಚ್ ಕೊರು ಸರ್ಚ್ ಕೊರು.
ಇಲ್ಲ.
ಹಾ ಮತ್ತೆ ಬೇಡ ಬಿಡಿ ಪ್ರಗತಿ. ಅಲ್ಲಿಗೆ ಸರ್ಚ್ ಸರ್ಚ್ ಬಟನ್ ಸಿಕ್ಲಿಲ್ಲ ಅಂತ ಹುಡುಕ್ತಿದ್ದದ್ದು ಅಷ್ಟೇ, ಮತ್ತೆಂತ ಇಲ್ಲ, ಮತ್ತೆಂತ ಹುಡುಕ್ಲಿಕ್ಕಿಲ್ಲ.
ಅಲ್ಲ ಯಾವ
Vaishu, ಕೋಡಿ ಹಬ್ಬ ಮಿಸ್ ಆಯ್ತಂತ ಬೇಜಾರಾ?
ಇಲ್ಲ, ಇಲ್ಲಿ ಇತ್ತಲ್ಲ ಜನ. ಆದ್ರೆ ಜಾಯಿಂಟ್ ವೀಲ್ ಒಂದಿಲ್ಲ ಅಷ್ಟೇ, ಮತ್ತೆಂತ ಇಲ್ಲ.
ನಾವು ಕೋಡಿ ಹಬ್ಬಕ್ಕೆ ಬಂದಿದ್ದು.
ಓ ಪದ್ಯ ಬಂತಿರ್ಲಿ.
ಪೂಜಾ, ಕೋಡಿ ಹಬ್ಬ ಮಿಸ್ ಮಾಡ್ಕೊಂಡ್ಬೇಡಿ.
ಮೊಬೈಲ್ ಜಾಗ್ರತೆ, ಮೊಬೈಲ್ ಅನ್ನ ಮುಂಗುಡ್ ಬಲ.
ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ hit like, share and subscribe. ಇದಾಗಿತ್ತು ಈ ವರ್ಷದ ಕೊನೆ ವ್ಲಾಗ್. ಇನ್ನಷ್ಟು ವಿಡಿಯೋಗಳು ಎಡಿಟ್ ಆಗಿ ಹಾಗೆ ಇರೋದುಂಟು, ಅವುಗಳನ್ನೆಲ್ಲ ಮುಂದಿನ ವರ್ಷ ನಾವು ಅಪ್ಲೋಡ್ ಮಾಡ್ತೀವಂತ ಪ್ರಾಮಿಸ್ ಮಾಡ್ತಾ, ಕ್ಯಾಲೆಂಡರ್ ಬದಲಾಗುವಂತಹ ಈ ಒಂದು ವರ್ಷ ನಿಮ್ಮ ಜೀವನದಲ್ಲಿ ಶುಭವಾಗಲಿ ಅಂತ ಬೇಡ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. Thank you for watching. Bye.